ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು 5 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಡೈಲಿ ರೋಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅಂದರೆ ಇವತ್ತು ಬಂದು ಸೊರೆ ಗಿಡದಲ್ಲಿ ಹಂಬು ಸುತ್ತಬೇಕು. ಅಂದರೆ ಈ ಸೊರೆಕಾಯಿ ಅಷ್ಟು ಅತಿ ವೇಗವಾಗಿ ಬೆಳೆಯೋ ಒಂದು ಬಳ್ಳಿ ಇದ್ದರೆ ಅದು ಸೊರೆಕಾಯಿ ಮಾತ್ರನೇ, ಬೇರೆ ಒಂದು ಬಳ್ಳಿಗೆ ಸಾಧ್ಯನೇ ಇಲ್ಲ. ಅಷ್ಟು ಅತಿ ವೇಗವಾಗಿ ಬೆಳೆಯುತ್ತೆ. ಅದು ಅಷ್ಟು ಅತಿ ವೇಗವಾಗಿ ಬೆಳೆಯುತ್ತೆ, ಅಷ್ಟೇ ಕೆಲಸ ನಮಗೂ ಕೂಡ ಇದ್ದೇ ಇರುತ್ತೆ. ಓಕೆ ಬನ್ನಿ, ಇದು ಡೈಲಿ ಒಂದು ಮಾಡೋ ಒಂದು ಕೆಲಸ. ಸ್ವಲ್ಪ ಸ್ವಲ್ಪ ಹೊತ್ತು ಏನಂದರೆ ಸ್ವಲ್ಪ ಮಾತ್ರ ಹಾಕಿರೋದು ನಾನು, ಎಲ್ಲ ಒಂದು 3/4 ಎಕರೆಗೆ ಹಾಕಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಜಾಸ್ತಿ ಹಾಕಿಲ್ಲ. ಓಕೆ, ಆ ಒಂದು ಕೆಲಸ ಹೇಗಿರುತ್ತೆ ಅಂತ ಇವತ್ತು ಬನ್ನಿ, ನಮ್ಮ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ನೋಟ್ಸ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ಸೊರೆ ಗಿಡಕ್ಕೆ ಬಂದಿದ್ದಾಯಿತು. ಅಂದರೆ ಡೈಲಿ ಕೆಲಸ ಅಂದರೆ ನೋಡಿ, ನಿನ್ನೆ ಇಲ್ಲಿದ್ದಿದ್ದು ಸುಳಿ ಇವತ್ತು ಇಲ್ಲಿ ಓಡೋಗ್ಬಿಟ್ಟಿದೆ ಅಷ್ಟು ಬೇಗ. ಅಂದರೆ ಇದು ಹೋಗೋದು ಹೋಗ್ತೈತಾ, ಸುಮ್ಮನೆ ಹೋಗಲ್ಲ. ಒಂದು ಪಕ್ಮಾಸು ಮತ್ತು ಒಂದು ಪಿಂಡಿ ಇವೆರಡೂ ಕೂಡ ಬಿಟ್ಬಿಟ್ಟೋಗುತ್ತೆ. ಇದನ್ನು ಈ ರೀತಿಯಾಗಿ ನಾವು ಚಿವುಟಾಕಬೇಕು. ಅಂದರೆ ಈ ರೀತಿಯಾಗಿ ನಾವು ಚಿವುಟಾಕಬೇಕು. ಪ್ರತಿದಿನ ಕೂಡ ಇದೇ ಒಂದು ಕೆಲಸ. ಅಂದರೆ ಇದನ್ನು ಎಷ್ಟು ಚಿವುಟ್ತೀವೋ, ಎಷ್ಟು ಚಿವುಟ್ಬಿಟ್ಟು ಬೆಳೆದಿರೋ ಹಂಬು ಈ ರೀತಿಯಾಗಿ ಸುತ್ತೀವೋ ಅಷ್ಟು ಬೇಗ ಸೋರೆಕಾಯಿ ಮೇಲೆ ಹೋಗುತ್ತೆ. ಅದಕ್ಕೋಸ್ಕರ ಇದು ಡೈಲಿ ಮಾಡೋ ಒಂದು ಕೆಲಸ. ದಿನ ಬೆಳಗಾದರೆ ಮಾಡ್ತೀವಿ, ಆದರೆ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಕೆಲಸ ಇತ್ತು, ಅದಕ್ಕೋಸ್ಕರ ಸಂಜೆ ಬಂದಿದ್ದೀನಿ. ಓಕೆ, ಈ ರೀತಿಯಾಗಿ ಸೋರೆಕಾಯಿ ಹಾಕಿದ್ರೆ ಈ ಥರ ಒಂದು ಡೈಲಿ ಒಂದು ಕೆಲಸ ಇದ್ದೇ ಇರುತ್ತೆ. ಅತಿ ವೇಗವಾಗಿ ಬೆಳೆಯುತ್ತೆ. ಅದರಲ್ಲೂ ಏನಂದರೆ ಒಳ್ಳೆ ಕೆಳಗಡೆ ಬಂದು ಒಳ್ಳೆ ತಾಕತ್ತು ಮಾಡಿದ್ವಿ. ಟೈಮ್ ಟು ಟೈಮ್ ಬೇಸಾಯ, ಟೈಮ್ ಟು ಟೈಮ್ ಔಷಧಿ ಇವೆಲ್ಲ ಕೊಡ್ತೀವಿ. ಅದರಲ್ಲೂ ಔಷಧಿ ಅಂದರೆ ಸುಳಿ ರನ್ನಿಂಗ್ ಆಗೋ ಒಂದು ಔಷಧಿನೂ ಕೂಡ ಹಾಕ್ತೀವಿ, ಟಾನಿಕ್ಕು. ಅದಕ್ಕೆ 100ರಲ್ಲಿ ಬೆಳೀತಾ ಹೋಗುತ್ತೆ. ಮುಂಚೆ ಒಂದು ತೋರಿಸಿದ್ದು ಸೊರೆ ಗಿಡ ಒಂದು ತೋಟಕ್ಕೂ ಇವತ್ತು ನೋಡ್ತಾ ಇರೋ ತೋಟಕ್ಕೂ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ, ಎಷ್ಟು ಬೇಗ ಬೆಳೆದಿದೆ ಅಲ್ವಾ. ಈ ರೀತಿಯಾಗಿ ಬೆಳೆಯೋದು ಸೋರೆಕಾಯಿ. ಅಂದರೆ ನಮ್ಮ ಮುಂದೆ ಹಿಂದಿನ ಒಂದು ವ್ಲಾಗಲ್ಲಿ ನೋಡಿದ್ರೆ ಎಲ್ಲ ಚಿಕ್ಕ ಚಿಕ್ಕದ ಗಿಡಗಳು ಇವತ್ತೆಲ್ಲ ಕಂಬಿ ಮೇಲೆಗೆ ಹೋಗ್ತಾ ಇದ್ದಾವೆ. ಒಂದೊಂದು ಹೋಗಿದೆ ಆಲ್ರೆಡಿ, ನೋಡ್ತಾ ಇರ್ಬೋದು, ಕಂಬಿ ದಾಟಿ ಹೋಗ್ಬಿಟ್ಟಿದೆ ಆಲ್ರೆಡಿ. ಇನ್ನು ಅದು ನಾವು ಬಗ್ಸಕ್ಕೆ ಹೋಗಲ್ಲ ಅದನ್ನು. ಅಲ್ಲಿ ನೋಡ್ತಾ ಇದ್ರಲ್ಲ ಕಂಬಿನ ಮೇಲೆ ಇರೋದು, ಅದನ್ನು ನಾವು ಬಗ್ಸಕ್ಕೆ ಹೋಗಲ್ಲ, ತನ್ನಷ್ಟಕ್ಕೆ ತಾನೇ ಬಾಗಬೇಕು. ನಾವು ಏನನ್ನ ಬಗ್ಸಕ್ಕೆ ಹೋದರೆ ಅದು ಮುರಿದೋಗ್ಬಿಡುತ್ತೆ. ಅದಕ್ಕೋಸ್ಕರ ತನ್ನಷ್ಟಕ್ಕೆ ತಾನೇ ಬಗ್ಗಬೇಕು. ಅಲ್ಲಿವರೆಗೂ ಅದನ್ನೇನು ಕೂಡ ನಾವು ಟಚ್ ಮಾಡಲ್ಲ. ಅಂದರೆ ಸೋರೆಕಾಯಿ ಅತಿ ವೇಗವಾಗಿ ಬೆಳೆಯೋದು, ಅಷ್ಟು ಬೇಗ ಬೆಳೆಯುತ್ತೆ. ಅದಾದ ಮೇಲೆ ಇನ್ನೊಂದೇನಪ್ಪ ಅಂದರೆ, ಇದು ಬೇರೆ ಗಿಡ ಬೆಳೆಯೋದಲ್ವ, ಕಾಯಿ ಬರೋದು ಕೂಡ ಅಷ್ಟೇ. ಒಂದು ದಿನ ಕಟಾವು ಮಾಡಿದ್ರಾ ಒಂದಿನ ಬಿಡಬೇಕು, ಮಾರನೇ ದಿನ ತಿರ್ಗಾ ಕಟಾವು ಮಾಡಬೇಕು. ಕಾಯಿಗಳು ಕೂಡ ಅಷ್ಟೇ ಅತಿ ವೇಗವಾಗಿ ಬೆಳೆಯುತ್ತೆ.
ಈ ಸೋರೆಕಾಯಿ ಈ ರೀತಿಯಾಗಿ, ಅಂದರೆ ಇದಕ್ಕಿಂತ ಇನ್ನೊಂದು ಬೆಳೆ ಇನ್ನೊಂದಿಲ್ಲ, ಇಷ್ಟು ವೇಗವಾಗಿ ಬರೋ ಒಂದು ಕಾಯಿ. ನಮ್ಮ ಹಾಗಲಕಾಯಿ ಎಲ್ಲ ತಗೊಂಡ್ರೆ ಸುಮಾರು 5 ದಿನ ಬೇಕು ನಮ್ಮ ಹಾಗಲಕಾಯಿ ಬರೋದಕ್ಕೆ. ನೋಡ್ತಾ ಇದ್ದೀರಲ್ಲ ಹಾಗಲಕಾಯಿ ತೋಟ, ಅದು ಹಾಗಲಕಾಯಿ ಬರೋದಕ್ಕೆ ಒಂದು ಸರಿ ಕಟಾವು ಮಾಡಿದ್ದೇವೆ ಅಂದರೆ ತಿರ್ಗಾ ಬರೋದಕ್ಕೆ 5 ದಿನ ಬೇಕು. ಆದರೆ ಈ ಸೋರೆಕಾಯಿ ಹಂಗಿಲ್ಲ, ಒಂದೇ ದಿನ ಗ್ಯಾಪು. ಅದರಲ್ಲೂ ಮಳೆ ಏನಾದ್ರು ಬಿದ್ದುಬಿಟ್ರೆ ಇನ್ನೂ ಒಳ್ಳೆ ಸೈಜ್ ಬಂದ್ಬಿಡುತ್ತೆ ಕಾಯಿ, ಅತಿ ವೇಗವಾಗಿ ಬೆಳೆಯುತ್ತೆ ಸೋರೆಕಾಯಿ ಬೆಳೆ. ಇದ್ಯಾಕೋ ಸಣ್ಣ ಗಿಡಗಳು ಹಾಗೇ ಇದ್ದಾವೆ. ಇವಾಗ ಜಸ್ಟ್ ಸುಳಿ ಇಕ್ಕಿರೋದು, ಇದ್ಯಾಕೋ ಸ್ವಲ್ಪ ಲೇಟ್ ಆಗೋಯ್ತಿದು. ಈ ಸಣ್ಣ ಗಿಡದಿಂದ ನೋಡಿ, ಈ ಒಂದು ಸಣ್ಣ ಗಿಡ ಹಿಂದಿನ ಒಂದು ವ್ಲಾಗಲ್ಲಿ ನಾನು ವ್ಲಾಗ್ ಮಾಡಬೇಕಾದ್ರೆ ಈ ಥರ ಒಂದು ಸಣ್ಣ ಗಿಡ ಇತ್ತು. ಇವತ್ತೆಲ್ಲ ಆಲ್ರೆಡಿ ಬೆಳೆದು ನಿಂತೋಗಿದ್ದಾವೆ. ಓಕೆ, ನಮ್ಮ ಹಾಗಲಕಾಯಿ ತೋಟ ನೋಡ್ತಾ ಇದ್ದಾರೆ ಇವಾಗ. ಅಂದರೆ ಕಟಾವು ಮಾಡಿ ಸುಮಾರು 2 ದಿನ ಆಗಿದೆ, ಇನ್ನೂ ಕಾಯಿ ಬಂದಿಲ್ಲ, ಕಾಯಿ ಅಷ್ಟು ಕಾಣಿಸೋದಿಲ್ಲ. ಅಂದರೆ ನಾಳೆ ಕಟಾವು ಮಾಡ್ತೀನಿ ಅಂದರೆ ಹಾಗಲಕಾಯಿ ಇವತ್ತು ಕಾಣಿಸ್ತೈತೆ ತೋಟ ಎಲ್ಲ ನೋಡಬೇಕಾದ್ರೆ. ಅಂದರೆ ಹಾಗಲಕಾಯಿ ಇನ್ನೂ ಲೇಟ್. ನೋಡಿ, ಇದು ಹಾಗಲಕಾಯಿ ಬರೋದಕ್ಕೆ 4 ದಿನ ಬೇಕು, ಈ ಸೋರೆಕಾಯಿ ಬರೋಕ್ಕೆ ಒಂದು ದಿನ ಸಾಕು, ಅತಿ ವೇಗವಾಗಿ ಬರುತ್ತೆ. ಏನಂದರೆ ಈ ಸೋರೆಕಾಯಿ ಮತ್ತು ಈ ಚಪ್ರ ಬದನೆಕಾಯಿ ಈ ಎರಡು ಬೆಳೆ ಕೂಡ ನೀರ ಮೇಲೆ ಗುಳ್ಳೆ ಇದ್ದಂಗೆ, ಅತಿ ಹೆಚ್ಚು ನೀರು ಬೇಕಾಗುತ್ತೆ. ಅತಿ ಹೆಚ್ಚು ನೀರು ಇದ್ದರೆ ಗಿಡನೂ ಚೆನ್ನಾಗಿರುತ್ತೆ ಮತ್ತು ಕಾಯಿ ಕೂಡ ಅಷ್ಟೇ ಅರ್ಜೆಂಟಾಗಿ ಬರುತ್ತೆ. ಈ ರೀತಿಯಾಗಿ ನಾವು ಡೈಲಿ ಓಡಾಡ್ಕೋಬೇಕಾಗುತ್ತೆ. ಅಂದರೆ ಡೈಲಿ ಬಂದು ಇದೇ ಕೆಲಸ ಫ್ರೆಂಡ್ಸ್. ಅಂದರೆ ಇದು ನಾರು ನಾವು ನಾಟಿ ಮಾಡಿದಾಗ ಸುಳಿ ಇಕ್ಕೋದು ಸ್ವಲ್ಪ ತಡ ಅಷ್ಟೆ. ಸುಳಿ ಇಕ್ಕೋದು ಸ್ವಲ್ಪ ತಡ. ಸುಳಿ ಇಕ್ಕಿದೆ ಅಂತ ಹೇಳಿದ್ರೆ 3 ದಿನಕ್ಕೆ ಚಪ್ರದ ಮೇಲೆ ಇರುತ್ತೆ ಅಂತ ಹೇಳಿದ್ನಲ್ಲ, ಅದೇ ರೀತಿಯಾಗಿ 3 ದಿನಕ್ಕೆಲ್ಲ ಚಪ್ರದ ಮೇಲೆ ಹೊಲ್ಟೋಗುತ್ತೆ. ನೋಡಿ, ಇದು ಇದೆಯಲ್ಲ, ಈ ನಮ್ಮಮ್ಮ ಅಂದರೆ ಒಂದೆರಡು ದಿನ ಸಾಕು ಈ ಕಂಬಿಗೆ ಹೋಗೋಕ್ಕೆ, ಅಷ್ಟು ಅತಿ ವೇಗವಾಗಿ ಬೆಳೆಯುತ್ತೆ.
ಬುಡದಲ್ಲೆಲ್ಲ ನೀಟಾಗಿ ನೋಡ್ಕೋಬೇಕು. ನಾವು ಎಷ್ಟೇ ನೀಟಾಗಿ ನೋಡಿಕೊಂಡ್ರು ಒಂದೊಂದು ತಪ್ಪೋಗ್ಬಿಡುತ್ತೆ, ಬೈ ಚಾನ್ಸ್ ಮಿಸ್ ಆಗಿಬಿಡುತ್ತೆ. ಎಷ್ಟೇ ಹುಷಾರಾಗಿ ನಾವು ಕೆಲಸ ಮಾಡಿದ್ರು ಸಹಿತ. ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ಡೈಲಿ ಒಂದು ಸೊರೆ ಗಿಡದಲ್ಲಿ ಕೆಲಸ ನಡೀತಾನೆ ಇರುತ್ತೆ. ಓಕೆ, ಇದೇ ಒಂದು ಕೆಲಸ ನಿಮಗೂ ಕೂಡ ತೋರಿಸಿದ್ರೆ ಬೇಜಾರಾಗುತ್ತೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಸಿಂಪಲ್ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಾಳೆ ಸೌಡ್ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.